ನ್ಯೂ ಇಯರ್ಗೆ ಏನಾದರೂ ಗೈಡ್ಲೈನ್ಸ್ ಇದೆ? ಕೊರೋನಾ ಜಾಸ್ತಿ.
ನ್ಯೂ ಇಯರ್ಗೆ ನಾವು ಈಗಾಗಲೇ ಅಡ್ವೈಸರಿ ಇಶ್ಯೂ ಮಾಡಿದೆ. ಟೆಕ್ನಿಕಲ್ ಅಡ್ವೈಸರಿ ಸಮಿತಿ, ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಕೂಡ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆಯಲ್ಲಿ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಅದನ್ನು ಆ ಸಮಿತಿಯನ್ನು ಮಾಡಿದ್ದಾರೆ. ಅದರಲ್ಲಿ ಮೆಡಿಕಲ್ ಎಜುಕೇಷನ್ ಸಚಿವರು, ಹೈಯರ್ ಎಜುಕೇಷನ್ ಸಚಿವರು ಮತ್ತು ಇನ್ನು ಡಾಕ್ಟರ್ ಮಹಾದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಸಚಿವರು, ಅವರೆಲ್ಲರೂ ಇದ್ದಾರೆ. ಅವರುಗಳು ಒಂದು ಟೆಕ್ನಿಕಲ್ ಅಡ್ವೈಸರಿ ಸಮಿತಿಯನ್ನು ಕೂಡ ಮಾಡಿದ್ದಾರೆ. ಅವರೆಲ್ಲ ಪರಿಣಿತರಿದ್ದಾರೆ, ಎಕ್ಸ್ಪರ್ಟ್ಸ್. ಅವ್ರು ಏನು ಅಡ್ವೈಸ್ ಮಾಡ್ತಾರೆ ಅದ್ರ ಮೇಲೆ ನಾವು ಆಗಾಗ್ಗೆ ಅಡ್ವೈಸರೀಸನ್ನು ಜಿಲ್ಲೆಗಳಿಗೆ ನಾವು ಇಶ್ಯೂ ಮಾಡ್ತೀವಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಆತಂಕ ಪಡುವಂಥದ್ದೇನಿಲ್ಲ. ಈಗ ಬಂದಿರತಕ್ಕಂಥ ಸ್ಟ್ರೈನ್ ಏನಿದೆ, ಒಮಿಕ್ರಾನ್ನಿಂದ ಬಂದಿರುವಂಥದ್ದು, ಅದರಲ್ಲಿ TN.1 ಅಂತೇಳಿ ಅದು ಅಷ್ಟೊಂದು ವೆರಾಸಿಟಿ ಇಲ್ಲ, ಅಷ್ಟೊಂದು ಡೇಂಜರ್ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಜಿನೋಮ್ ಸೀಕ್ವೆನ್ಸಿಂಗಿಗೆ ಕಳಿಸಿದ್ದಾರೆ. ಅದಾದಮೇಲೆ ನಮಗೆ ಅದರ ಬಂಡವಾಳ ಗೊತ್ತಾಗುತ್ತೆ. ಆದ್ದರಿಂದ ಈಗ ಸದ್ಯದ ಪರಿಸ್ಥಿತಿನಲ್ಲಿ 60 ವರ್ಷದ ನಂತರ ಇರ್ತಕ್ಕಂಥವ್ರಿಗೆ ಮಾಸ್ಕ್ ಹಾಕ್ಕೊಳ್ಬೇಕು ಮತ್ತು ಹೆಚ್ಚು ಜನಸಂದಣಿಗೆ ಎಲ್ಲ ಹೋಗಬಾರ್ದು ಅಂತೇಳಿ ತಿಳಿಸಿದ್ದೇವೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ, ಮಾಸ್ಕ್ ಹಾಕ್ಕೊಂಡಿದ್ರೆ ಭಾಳ ಒಳ್ಳೆಯದು ಅಂತೇಳಿ ಅವರು ಅಡ್ವೈಸ್ ಮಾಡಿದ್ದಾರೆ. ಅದರ ಜೊತೆಗೆ ನಾವು ಇಲಾಖೆಯಲ್ಲಿ ಪ್ರತಿಯೊಂದು ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಅವರಿಗೆ ಸೆನ್ಸಿಟೈಸ್ ಮಾಡಿದ್ದೇವೆ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಸಪ್ರೇಟಾಗಿ ಒಂದು 20 ಬೆಡ್ಡನ್ನು ತೆಗೆದಿಡಬೇಕು ಅದಕ್ಕಾಗಿ ಅಂತೇಳಿ ಡೈರೆಕ್ಷನ್ ಕೊಟ್ಟಿದ್ದೇವೆ. ಜೊತೆಗೆ ಬೇಕಾದಂಥ ಟೆಸ್ಟ್ಗಳು ಏನು ನಾವು ಹಿಂದೆ ಮಾಡ್ತಾ ಇದ್ದು ಕೋವಿಡ್ ಬಂದಾಗ, ಅದೇ ರೀತಿ ಟೆಸ್ಟ್ಗಳು ಮಾಡೋದಕ್ಕೆ RT-PCR ಇರ್ಬೋದು ಅಥವಾ ಬೇರೆ ಬೇರೆ ಟೆಸ್ಟ್ಗಳಿರ್ಬೋದು, ಅದೆಲ್ಲದಕ್ಕೂ ನೀವು ರೆಡಿಯಾಗಿರಬೇಕು ಅಂತೇಳಿ ಕ್ಯಾಲಿಬ್ರೇಷನ್ಸ್ ಮಾಡ್ಕೊಳ್ಳಿ, ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತೇಳಿ ತಿಳಿಸಿದ್ದೇವೆ. ಜೊತೆಗೆ ಬೇರೆ ಇನ್ನೇನಾದರೂ ಕೂಡ ಅವಶ್ಯಕತೆ ಇದ್ದರೆ ಅದನ್ನು ಸರ್ಕಾರ ತತ್ಕ್ಷಣ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆ್ಯಂಬ್ಯುಲೆನ್ಸ್ಗಳು ಬೇರೆ ಏನೆಲ್ಲ ನಾವು ಹಿಂದೆ ಅನುಭವಿಸಿದ್ದೋ ಅದಕ್ಕೆ ಉತ್ತಮವಾಗಿ ಮಾಡಿದ್ದಾರೆ. ಇದಿಷ್ಟು ಸದ್ಯದ ಅಡ್ವೈಸರಿ ಬಂದಿರತಕ್ಕಂಥದ್ದು. ಮುಂದೆ ಏನಾದರೂ ಇದರ ಸೀರಿಯಸ್ನೆಸ್ಸು ಜಾಸ್ತಿ ಆದರೆ ಅದನ್ನು ಅದಕ್ಕೆ ಬೇಕಾದಂಥ ಕ್ರಮ ತಗೊಳ್ತೀವಿ.